ಮಾಡಬೇಕು. ಹದಿನೆಂಟು ಪುರಾಣ ಅಧ್ಯಯನ ಮಾಡಲಿಕ್ಕೆ ಆಗೋಲ್ಲ, ಒಂದು ಪುರಾಣವನ್ನು ಓದಲಿಕ್ಕೂ ಆಗೋಲ್ಲ. ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಎಲ್ಲರಿಗೂ ಕೂಡ ಒಂದು ಭಯ ಇರಬೇಕು, ಭಕ್ತಿ ಇರಬೇಕು, ಅದರಿಂದ ಉಪಯೋಗ ಆಗಬೇಕು. ಅದಕ್ಕೋಸ್ಕರವಾಗಿ ಎಲ್ಲ ವ್ರತಗಳ ಸಾರವನ್ನು ಒಂದೊಂದು ವ್ರತದಲ್ಲಿ ಅಡಕವಾಗಿ ಇಟ್ಟಿದ್ದಾರೆ. ಹಾಗಾಗಿ ಸ್ಕಾಂದ ಪುರಾಣದ ಒಂದು ಭಾಗವನ್ನು ನಾರಾಯಣ ವ್ರತದ ಮೂಲಕವಾಗಿ ಒಂದು ಭಾಗವನ್ನು ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಏನು ಮಾಡಬೇಕು ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನೋದು ಹೇಗೆ ಅಂತ ಹೇಳೋದಕ್ಕೋಸ್ಕರವಾಗಿ ಒಂದೊಂದು ಕಥೆಯನ್ನು ಹೇಳಿದ್ದಾರೆ. ಅದನ್ನು ನಾರದರು ಯೋಚನೆ ಮಾಡ್ತಾರೆ. ಭೂಮಿಯಲ್ಲಿ ಕಲಿಯುಗ ಪ್ರಾಪ್ತಿಯಾದಾಗ ಇರುವಂಥ ಆಸ್ತಿಕರಿಗೆ ನಾನಾ ಕ್ಲೇಶ ಸಮರ್ಪಿತಾನ್ ನಾನಾ ಯೋನಿ ಸಮುತ್ಪನ್ನಾನ್ ಕ್ಲಿಶ್ಯಮಾನ ಕರ್ಮಭಿ ಕಷ್ಟಪಡ್ತಾ ಇದ್ದಾರೆ. ಇವರು ಏನಾದರೂ ಉಪಾಯ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿ ಕಲಿಯುಗಕ್ಕೆ ಉಪಯೋಗ ಆಗುವಂಥದ್ದು ಯಾವುದು ಅಂದರೆ ಅಲ್ಪ ಶ್ರಮೈಹಿ, ಸ್ವಲ್ಪ ಹೆಚ್ಚು ಖರ್ಚು ಮಾಡಲಿಕ್ಕೆ ಆಗೋಲ್ಲ, ಹೆಚ್ಚು ಶ್ರಮ ಮಾಡಲಿಕ್ಕೂ ಆಗಲ್ಲ, ಅಂತಹ ಒಂದು ಸರಳವಾದ ವ್ರತ ಬೇಕು ಭೂಮಿಗೆ ಅಂತದ್ದು ಯೋಚನೆ ಮಾಡಿ ವಿಷ್ಣು ಲೋಕಂ ಗತಸ್ಥಳ, ವಿಷ್ಣು ಹೋಗ್ತಾರೆ, ವಿಷ್ಣು ಹತ್ರ ಹೋಗ್ತಾರೆ. ಅಲ್ಲಿ ಹೋಗಿ ತತ್ರ ನಾರಾಯಣಂ ದೇವಂ ಶುಕ್ಲವರ್ಣಂ ಚತುರ್ಭುಜಂ ಶಂಖಚಕ್ರ ಗದಾಪದ್ಮ ವನಮಾಲಾ ವಿಭೂಷಣ ಅನ್ನು ಅಂತಹ ಒಂದು ಸ್ವರೂಪವನ್ನು ನಾರದರು ನೋಡ್ತಾರೆ. ನೋಡಿ ಸ್ತೋತ್ರ ಮಾಡ್ತಾರೆ. ನಮೋ ವಾಂಗ್ಮನ ಸಾತೀತ ರೂಪಾಯ ಅಂತ ಇತ್ಯಾದಿ ಸ್ತೋತ್ರ ಮಾಡ ಅಂದರೆ ದೇವರನ್ನಲ್ಲ, ಎಲ್ಲರನ್ನೂ ಕೂಡ, ಎಲ್ಲ ವಸ್ತುವನ್ನು ಕೂಡ ಒಳ್ಳೆಯ ರೀತಿಯಲ್ಲಿ ಹೇಳಬೇಕು ಅಂತ ಹೇಳ್ತಾರೆ. ಒಂದು ಪ್ರಾಣಿಯೇ ಆಗಲಿ, ಪಕ್ಷಿಯೇ ಆಗಲಿ, ಅಥವಾ ಯಾವುದೇ ಜಂತು ಆಗಲಿ, ಮನುಷ್ಯರೇ ಆಗಲಿ, ಒಳ್ಳೆಯ ಮಾತನ್ನಾಡಿದರೆ ದುಷ್ಟನು ಕೂಡ ಶಾಂತನಾಗ್ತಾನೆ. ನಾವು ಮಾತಾಡುವಾಗ ದುಷ್ಟ ಮಾತನ್ನು ಆಡಿದರೆ ಒಳ್ಳೆಯವನು ಕೂಡ, ಶಾಂತ ಸ್ವಭಾವನು ಕೂಡ ಉಗ್ರನಾಗ್ತಾನೆ. ಅದು ಮಾತಿನಲ್ಲಿರುವಂಥ ಶಕ್ತಿ, ಒಂದು ಮಾತಿಗಿರುವ ಶಕ್ತಿ ಅದು. ಹಾಗಾಗಿ ಅದು ದೇವರನ್ನ ಸ್ತುತಿ ಮಾಡುವಂಥದ್ದು. ನೀನು ಹೇಗಿದ್ದಿ, ಎಲ್ಲ ಭಗವಂತ ಎಲ್ಲವರೂ ಆಗಿದ್ದಾನೆ, ಅವರಿಗೆ ಹೊಗಳಿಕೆಯೋ ಬೇಡ, ತೆಗಳಿಕೆಯೋ ಬೇಡ, ಯಾವುದೂ ಬೇಡ. ಆದರೂ ಕೂಡ ನಾವು ಹೋದಾಗ ನಮ್ಮ ಇರವನ್ನು ಪ್ರಕಟೀಕರಿಸೋಕ್ಕೋಸ್ಕರವಾಗಿ ಸ್ತುತಿಯನ್ನು ಮಾಡಬೇಕು ಅಂತ ಸ್ತುತಿಯನ್ನು ಮಾಡಿದ್ದಾರೆ. ಆಗ ನಾರಾಯಣನಿಂದ ಉಪದೇಶಿಸಲ್ಪಟ್ಟಂಥ, ನಾರಾಯಣನೇ ಹೇಳಲ್ಪಟ್ಟಂತಹ ವ್ರತ ಸತ್ಯನಾರಾಯಣ ವ್ರತ. ಆಮೇಲೆ ನಾರದರು ಕೇಳ್ತಾರೆ, ಈ ವ್ರತವನ್ನು ಹೇಗೆ ಮಾಡಬೇಕು ಅಂತ. ಅದಕ್ಕೆ ಕಲಶವನ್ನು ಸ್ಥಾಪನೆ ಮಾಡಿ ಗಂಗಾದಿ ನದಿಗಳನ್ನೆಲ್ಲ ಆವಾಹಿಸಿ ಅದರಲ್ಲಿ ಆದಿತ್ಯ ನವಗ್ರಹ ಸಹಿತವಾಗಿ ಕಲಶ ಸ್ಥಾಪನೆಯನ್ನು ಮಾಡಿ ಕಲಶದಲ್ಲಿ ಸತ್ಯನಾ ಲಕ್ಷ್ಮೀ ಸಹಿತವಾದ ಸತ್ಯನಾರಾಯಣ ರೂಪವನ್ನು ಧ್ಯಾನಿಸಿ ಆವಾಹಿಸಿ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಸಪಾದ ಭಕ್ಷ್ಯ, ಬಾಳೆಹಣ್ಣು, ಗೋಧಿ ರವೆ, ಗೋಧಿ ಹಿಟ್ಟು, ಗೋಧಿ ರವೆ ಇತ್ಯಾದಿ, ಬಾಳೆಹಣ್ಣು, ಗೋಧಿ ರವೆ, ತುಪ್ಪ, ಸಕ್ಕರೆ ಇತ್ಯಾದಿ ಮಿಶ್ರ ಮಾಡಿ ಸಪಾದ ಭಕ್ಷ್ಯವನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಆಮೇಲೆ ಯಥಾಶಕ್ತಿಯಾಗಿ ಕಥಾಶ್ರವಣವನ್ನು ಮಾಡಿಬಿಟ್ಟು ಸಪಾದ ಭಕ್ಷ್ಯವನ್ನು ಪ್ರೀತಿಯಿಂದ ಸ್ವೀಕಾರ ಮಾಡಬೇಕು. ಇದು ಸಭಾ ಸತ್ಯನಾರಾಯಣಕ್ಕಿರುವಂಥ ಒಂದು ವಿಧಿ, ಅತ್ಯಂತ ಸರಳ ಮಾಡಿ. ಆಮೇಲೆ ಯಾರು ಮಾಡಿದರು ಅಂತ ಕೇಳುವಾಗ ಎಲ್ಲ ಕತೆ ಬರ್ತದೆ. ಯಾಕೆಂದರೆ ಒಂದು ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮವನ್ನು ಆಚರಣೆ ಮಾಡುವ ಒಬ್ಬ ಬ್ರಾಹ್ಮಣ ಧಾರ್ಮಿಕನಾಗಿ ಇದ್ದುಕೊಂಡು ಮಾಡಬೇಕಾದ ರೀತಿಯಲ್ಲಿ ಮಾಡ್ತಾ ಇರಬೇಕಾದ್ರೂ ಕೂಡ ಅವನ ಅಜ್ಞಾನದಿಂದಾಗಿ, ಅವನ ದುರುದ್ದೇಶದಿಂದಾಗಿ ಕಷ್ಟ ಬರ್ತಾ ಇದ್ದಾನೆ. ಅವನಿಗೆ ಉಪದೇಶ ಮಾಡಿದಾಗ ಅವನು ವ್ರತವನ್ನು ಆಚರಣೆ ಮಾಡಿ ಎಲ್ಲ ವಿಧವಾದ ಸುಖವನ್ನು ಸಂತೋಷ ಹೊಂದಿದ ಅಂಥೇಳಿ ಧರ್ಮದ ವಿಷಯವನ್ನು ಹೇಳ್ತಾರೆ. ಧರ್ಮಾಚರಣೆ ಮಾಡ್ತಾ ಇರಬೇಕು ಅಂತ.
ಟ್ವಿನ್ಸಾ?
ಅರ್ಥಕ್ಕೆ ಸಂಬಂಧಪಟ್ಟ ಹಾಗೆ ವೈಶ್ಯನ ಕಥೆ ಬರ್ತದೆ,
ನಂಗೆ ಯಾರ್ಯಾರು ನಂಗೆ ಗೊತ್ತಿಲ್ಲ.
ಕಟ್ಟಿಗೆ ಮಾರುವ ಕಥೆ ಬರ್ತದೆ. ಕಟ್ಟಿಗೆ ಮಾಡುವವ ಅದು ತನಗೆ ಸಂಪಾದನೆ ಆಗಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ವ್ರತವನ್ನು ಮಾಡ್ತಾನೆ, ಸಂಪತ್ತನ್ನು ಪಡಿತಾನೆ.
ಅವಳ ಅಕ್ಕ, ಅವಳ ತಂಗಿ ಅಲ್ಲ?
ವೈಶ್ಯನು ಕೂಡ ತನಗೆ ಬೇಕಾದ ಕಾಮನೆಗಳು ಬೇಕು ಅಂತ, ಕಾಮನೆ ಏನು ಅಂದರೆ ಸಂತತಿ ಆಗಬೇಕು ಅನ್ನೋ ಕಾಮನೆಯಿಂದ ಅವನು ವೈಶ್ಯ ವ್ರತವನ್ನು ಮಾಡ್ತಾನೆ.
ಅವಳ ಎಷ್ಟಲ್ಲಿ, ಅವಳ ಎಷ್ಟಲ್ಲಿ?
ಆದರೆ ಮಾಡುವ ತನ್ನ ಲೋಪಗಳು ಬಂದಾಗ ಕಷ್ಟವನ್ನು ಪಡ್ತಾನೆ, ಆಮೇಲೆ ತನ್ನ ತಪ್ಪನ್ನು ತಿದ್ದುಕೊಂಡು ವ್ರತವನ್ನು ಮಾಡ್ತಾನೆ ಅಂತ ಇದು ವೈಶ್ಯರ ಕಥೆ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಸಪಾದ ಭಕ್ಷ್ಯವನ್ನು ಸ್ವೀಕಾರ ಮಾಡದೇ ಇದ್ದರೆ ಏನಾಗ್ತದೆ ಅನ್ನೋದಕ್ಕೂ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಎರಡ ಒಂದ?
ವೈಶ್ಯನ ಅಳಿಯ ನೀರಿನಲ್ಲಿ ಮುಳುಗಿ ಹೋದಾಗ ಪುನಃ ಪ್ರಾರ್ಥನೆ ಮಾಡಿ ಸಪಾದ ಭಕ್ಷಣ ಭಕ್ಷಣೆ ಮಾಡಿದ ಮೇಲೆ ಎಲ್ಲದಕ್ಕೂ ಸುಖಾಂತವಾಯಿತು ಅಂತ ಒಂದು ಒಂದು ಕಥೆ. ಆಮೇಲೆ ವಿಶೇಷವಾಗಿ ದನಗಾಯಿಗಳು ಯಾವುದೇ ವಿಷಯ ಗೊತ್ತಿಲ್ಲದೆ ಇದ್ದರೂ ಕೂಡ ತಾನು ದೇವನ ಪ್ರಸಾದ ಹೇಗಬೇಕು ಅನ್ನೋ ಉದ್ದೇಶಕ್ಕೆ ಮಾಡಿದ ಪ್ರಸಾದ ಅದನ್ನು ಅಂಗದ್ವಿಜ ರಾಜನಿಗೆ ಕೊಟ್ಟಾಗ ತಿರಸ್ಕಾರ ಮಾಡಿದ್ದು.
ಹ್ಮ್. ಇಲ್ಲ, ಯಾವ ಮ್ಯಾರೇಜ್ ಅವಳು ನೀರು.
ಆಮೇಲೆ ಅವರಿಗೆ ಅನೇಕ ವಿಧವಾದ ಕಷ್ಟಗಳು ಬಂದ ಮೇಲೆ ಅಂಗದ್ವಿಜ ರಾಜನು ಪುನಃ ಬಂದು ಆ ಸಪಾದ ಗೋಪಾಲಕರ ಪ್ರಸಾದ ಬೇಡಿ ತೆಗೆದುಕೊಂಡಿದ್ದು.
ಹಾ, ನೀವು ಕರ್ಕೊಂಡು ಹೋಗಿ.
ಈ ರೀತಿಯಾಗಿ ಅವನ ರಾಜ್ಯವನ್ನು ಸುಭಿಕ್ಷವಾಯಿತು.
ಹೊಸ ಚಾಲಕ.
ಆಮೇಲೆ ಅಂಗದ್ವಿಜ ರಾಜನು ತನ್ನ ರಾಜ್ಯದಲ್ಲಿ ಪ್ರತಿ ಹುಣ್ಣಿಮೆಯ ದಿವಸವೂ ಕೂಡ ವ್ರತವನ್ನು ಮಾಡಬೇಕು ಅಂತ ಸಾರಿದ್ದಾನೆ. ಅದೇ ರೀತಿಯಾಗಿ ಇವತ್ತಿಗೂ ಕೂಡ ಹುಣ್ಣಿಮೆಯ ದಿವಸ ಸತ್ಯನಾರಾಯಣ ಮಾಡಿದ ವಿಶೇಷವಾದ ಫಲವನ್ನು ಹೇಳಿದ್ದಾರೆ. ಈ ರೀತಿಯಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷಕ್ಕೆ ಸಂಬಂಧಪಟ್ಟ ಹಾಗೆ ವ್ರತಗಳನ್ನು ಹೇಳ್ತಾರೆ. ಅದು ವಿಶೇಷವಾದ ತುಳು ಶಾಸ್ತ್ರವನ್ನು, ವಿಶೇಷವಾದ ಸಾರವನ್ನು, ವಿಶೇಷವಾದ ನ್ಯಾಯವನ್ನು, ತಿಳುವಳಿಕೆಯನ್ನು ಕೂಡ ಸೇರಿಸ್ತಾ ಬಂದಿದ್ದಾರೆ. ಯಾಕೆಂದರೆ
ಬರ್ತಾರೆ, ಕರ್ಕೊಂಡು ಹೋಗಿ.
ಸಣ್ಣ ಪ್ರಾಯ ವಿವಾಹ ಮಾಡಬೇಕು, ಸಂಬಂಧಪಟ್ಟ ಹಾಗೆ ಆ ಒಂದು ವಿವಾಹ ಮಾಡಬೇಕಾದ್ರೆ ಬೇಕಾದಂಥ ಲಕ್ಷಣಗಳು ಯಾವುದು, ಆ ಯಾವ ರೀತಿಯಲ್ಲಿ ವಿವಾಹ ಮಾಡಬೇಕು ಅನ್ನುವುದು ವಯಸ್ಸಿನ ಕಥೆಯಲ್ಲಿ ಬರ್ತದೆ.
ಅದಕ್ಕೇನೋ ವಿಷಯ.
ಆಮೇಲೆ ದನಗಾಯಿಗಳ ವ್ರತವನ್ನು ಮಾಡುವಾಗ ಧ್ಯಾನ ಮತ್ತು ಮಂತ್ರಾದಿಗಳು ಗೊತ್ತಿಲ್ಲದೆ ಇದ್ದರೂ ಕೂಡ ಭಕ್ತಿ ಹೊಂದಿದ್ರೆ ಸಾಕು, ಮಾಡಬಹುದು ಅಂತ ಹೇಳ್ತಾರೆ. ಈ ರೀತಿಯಾಗಿ ಒಂದು ಸೂಕ್ಷ್ಮವನ್ನು ಹೇಳ್ ಹೇಳ್ತಾ ಹೋಗಿದ್ದಾರೆ. ಆ ರೀತಿಯಾಗಿ ಯಾ ಎಲ್ಲರೂ ಕೂಡ ವರ್ಣದ ಭೇದ ಇಲ್ಲದೆ, ಸ್ಥಳದ ಭೇದ ಇಲ್ಲದೆ, ಸಮಯದ ಭೇದ ಇಲ್ಲದೆ, ಅಥವಾ ದ್ರವ್ಯ ಭೇದವೂ ಇಲ್ಲದೆ, ಗೋಧಿ ಹಿಟ್ಟಾಗಲಿ ಅಕ್ಕಿ ಹಿಟ್ಟಾಗಲಿ ಯಾವುದನ್ನು ಅದು ಸಪಾದ ಭಕ್ಷ ಮಾಡಬೇಕು ಅಂತ ಈ ರೀತಿಯಾಗಿ ಅತ್ಯಂತ ಸರಳವಾದಂತಹ ರೀತಿಯಲ್ಲಿ ವ್ರತವನ್ನು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮಾಡುವಾಗ ಆ ಮಾಡುವ ಯಜಮಾನ ಹೇಗಿರಬೇಕು ಅಂದರೆ, ಇವತ್ತು ಸತ್ಯನಾರಾಯಣ ಮಾಡ್ತಾ ಇದ್ದೇನೆ.
ಮನೆಗೆ ಬಂದಿದ್ದಾನೆ. ಸತ್ಯನಾರಾಯಣ ಸಂಪೂರ್ಣ ಅನುಗ್ರಹ ಆಗ್ತದೆ.
ಲೋಕ ದರ್ಶನ ಅಂತ
ಮಾಡುವ ಈ ಪ್ರಕ್ರಿಯೆಗಳು ಒಳ್ಳೆಯ ಶ್ರದ್ಧೆಯಿಂದ ಮಾಡಬೇಕು.
ದರ್ಶನ ಈ ಲೋಕ ದರ್ಶನ ಹೋಗ್ಬಾ.
ಮಾಡುವ ಪ್ರಕ್ರಿಯೆ ಆಮೇಲೆ ಅದರಲ್ಲಿ ಸದಾ ಭಕ್ತಿ ಇರಬೇಕು.
ಹೋಗ್ಬಾರೆ, ಏ ಹೋಗ್ಬಾರೆ, ಏ ಹೋಗ್ಬಾರೆ,
ಎಲ್ಲವನ್ನು ಕೂಡ ಭಗವಂತ ಸ್ವೀಕಾರ ಮಾಡಿದ್ದಾನೆ, ಈಗ ನಮಗೆ ಸಂಪೂರ್ಣ ಅನುಗ್ರಹ ಮಾಡ್ತಾನೆ ಅನ್ನೋ ನಂಬಿಕೆ, ಶ್ರದ್ಧೆ, ಭಕ್ತಿ, ನಂಬಿಕೆ ಇರಬೇಕು.
ಹೋಗ್ಬಾರೆ.
ಇದನ್ನು ಹೇಳಿದ್ದಾರೆ. ಈ ರೀತಿಯಾಗಿ ಯಾರು ಮಾಡ್ತಾರೋ ಅವರಿಗೆ ಇರಬಹುದಾದಂತಹ ದೋಷಗಳು ನಿವೃತ್ತಿ ಆಗ್ತದೆ, ಬರಬೇಕಾದ ಎಲ್ಲ ಫಲಗಳು ಶೀಘ್ರವಾಗಿ ಬರ್ತವೆ ಅಂತ ಹೇಳಿದ್ದಾರೆ.
ಲೋಕ ದರ್ಶನ ಅಂತ ಹೋಗ್ಬಾ. ಅಲ್ಲಿ ಸಣ್ಣ ಮಗು
ಈ ರೀತಿಯಾಗಿ ಸತ್ಯನಾರಾಯಣವನ್ನು ಯಥಾವಿಧಿಯಾಗಿ ಮಾಡುವ ನಮಗೆ ಭಗವಂತನು ಸದಾ ಅನುಗ್ರಹಿಸಿ ಸ್ಥಿರವಾಗಿದ್ದು ಬಿಟ್ಟು ನಮ್ಮಲ್ಲಿರ್ತಕ್ಕಂಥ ದೋಷವನ್ನೆಲ್ಲ ಪರಿಹಾರ ಮಾಡಿ ಸದಾ ಅನುಗ್ರಹ ಮಾಡಿ ಬೇಕಾದಂಥ ಫಲಗಳನ್ನು ಅನುಗ್ರಹಿಸಬೇಕು ಎಂದು ಪ್ರಾರ್ಥನೆ ಮಾಡಿಕೊಳ್ಳಿ.
ಅಲ್ಲಿ ಅವಳು ಹೋದ್ಲಂತೆ. ಆ ಜೊತೆ ಈ ಸಣ್ಣ ಮಗು ಹೋಯ್ತು.
ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿ ಮಹಿಷಾಃ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾಃ ಸುಖ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಇನ್ನು ತೀರ್ಥಪ್ರಸಾದ ಮತ್ತೆ ಸುವಾಸಿನಿ ಪೂಜೆ ಇಷ್ಟು ಕೆಲಸ ಇದೆ. ಸುವಾಸಿನಿ ಪೂಜೆ ಕೂತ್ಕೊಳ್ಳಿ ಎಲ್ಲ ಹೇಳ್ತೀವಿ.
ಮಗ ಏನ್
ತೀರ್ಥಪ್ರಸಾದ ಕಡೆಗೆ ಸುವಾಸಿನಿ ಪೂಜೆ.
ಮಗ ಏನ್ ಮಾಡ್ತಾನೆ? ಮಗ.
ಇದೆ.